ಸ್ನೇಹಿತರೆ, ಶುರುವಾಗಿದೆ ನಮ್ಮ ಚಾನಲ್ನ ಆರ್ ಆರ್ ಮೆಂಬರ್ಶಿಪ್ ಅಂತ ಹೇಳ್ಬೋದು. ಇದರಿಂದ ನಿಮ್ಗೆ ಏನೆಲ್ಲ ಉಪಯೋಗ ಆಗುತ್ತೆ ಅಂದ್ರೆ ಸ್ನೇಹಿತರೆ, ನಿಮ್ಮ ಕಾಮೆಂಟ್ಸ್ ಮತ್ತು ನಿಮ್ಮ ಡೌಟ್ಸ್ಗಳಿಗೆ ಕೂಡಲೇ ಉತ್ತರವನ್ನ ಕೊಡ್ತೀವಿ. ನಮ್ಮ ಚಾನಲ್ ಕಡೆಯಿಂದ ನೀವು ಮೆಂಬರ್ಶಿಪ್ ಬ್ಯಾಡ್ಜ್ ಅನ್ನ ಪಡಿಬಹುದು. ಎಮರ್ಜೆನ್ಸಿ ಟೈಮ್ನಲ್ಲಿ ನಿಮ್ಗೆ ಏನಾದರೂ ಇನ್ಫಾರ್ಮೇಶನ್ ಅಥವಾ ಮೆಸೇಜ್ ಏನಾದರೂ ಕೊಡಬೇಕು ಅಂದ್ರೆ ಕಮ್ಯುನಿಟಿ ಪೋಸ್ಟ್ ಮುಖಾಂತರ ಇಮಿಡಿಯೇಟ್ಲಿ ಮೆಸೇಜ್ ಅನ್ನ ಕೊಡಬಹುದು. ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಮೆಂಬರ್ಶಿಪ್ಗೆ ಜಾಯಿನ್ ಆಗಿಲ್ವೋ, ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲಿ ಒಂದು ಜಾಯಿನ್ ಬಟನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ನೀವು ಕೂಡಲೇ ಇಮಿಡಿಯೇಟ್ಲಿ ಆ್ಯಡ್ ಅನ್ನ ಹಾಕ್ಬೋದು.
ಎರಡು ವರ್ಷಕ್ಕೆ ಯಾವಂದ್ರೆ ನಿಮಗೆ ಮೂವತ್ತೈದು ಸಾವಿರ ದುಡ್ಡು ಕೊಡ್ತಾರೆ ಹೇಳ್ರಿ. ಆಹಾ, ಒಂದು ಭಯ ಮುಕ್ತವಾದಂತಹ ಒಂದು ಸ್ಕೀಮ್ ಅಂತ ಹೇಳ್ಬೋದು. ಯಾವುದೇ ರೀತಿ ನಿಮಗೆ ತೊಂದರೆಗಳು, ಅಡ್ಡಿ ಆತಂಕಗಳು ಉಂಟು ಪಡಿಸ್ತಾ ಇರುವಂತಹ ಒಂದು ಸ್ಕೀಮ್ ಅಂತ ಹೇಳ್ಬೋದು. ಶಾರ್ಟ್ ಟರ್ಮ್ ಅಲ್ಲಿ ನಿಮಗೆ ಈ ಒಂದು ಹಲೋ ಸ್ನೇಹಿತರೆ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ mahila samman yojana ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ಇದ್ರ ಬಗ್ಗೆ ಪೂರ್ತಿಯಾಗಿ ತಿಳಿಸೋದಕ್ಕೆ ಈ ವಿಡಿಯೋವನ್ನ ಮಾಡ್ತಿರೋದು. ಯಾರೆಲ್ಲ ಹೆಣ್ಮಕ್ಳು ಇದ್ರೆ ಅಂತವ್ರಿಗೆಲ್ಲ ತುಂಬಾ ಉಪಯೋಗವಾಗುವಂತ ಒಂದು ಮಾಹಿತಿ ಅಂತ ಹೇಳ್ಬೋದು. ಇದರಲ್ಲಿ ಕೇಂದ್ರ ಸರ್ಕಾರದಿಂದ ಬಿಟ್ಟಿರುವಂತಹ ಈ ಯೋಜನೆ ಅಂತ ಹೇಳ್ಬೋದು. ಇದರಲ್ಲಿ ಎಷ್ಟು ಬಡ್ಡಿ ಸಿಗುತ್ತೆ ನಿಮಗೆ, ಎಲ್ಲಿ ಈ ಅಕೌಂಟ್ ಅನ್ನ ಓಪನ್ ಮಾಡಿಸಬೇಕು, ಅದೇ ರೀತಿ ಎಷ್ಟು ವರ್ಷಕ್ಕೆ ನಿಮಗೆ ಮೆಚುರಿಟಿ ಅಮೌಂಟ್ ಸಿಗುತ್ತೆ, ಹದಿನೆಂಟು ವರ್ಷದ ಒಳಗಿನ ಹೆಣ್ಣು ಮಕ್ಕಳನ್ನು ಸಹ ನೀವು ಈ ಅಕೌಂಟ್ ಅನ್ನ ಮಾಡಿಸ್ಕೊಳ್ಬಹುದು. ಅದೇ ರೀತಿ ಹದಿನೆಂಟು ವರ್ಷದ ಮೇಲ್ಪಟ್ಟ ಹೆಣ್ಣು ಮಕ್ಕಳನ್ನು ಸಹ ಈ ಅಕೌಂಟ್ ಅನ್ನ ಮಾಡಿಸ್ಕೊಳ್ಬಹುದು. ಅದೇ ರೀತಿ ಇದರಲ್ಲಿ ಚಕ್ರ ಬಡ್ಡಿನೂ ಸಹ ಸಿಗುತ್ತಾ ಅಥವಾ ಎಷ್ಟು ಸಿಗುತ್ತೆ ಚಕ್ರ ಬಡ್ಡಿ ಸಿಗೋದಾದ್ರೆ, ಅದೇ ರೀತಿ ಎಷ್ಟು ಹೂಡಿಕೆ ಮಾಡಿದ್ರೆ ಬೆಸ್ಟ್ ಅಂತ ಹೇಳ್ಬೋದು ಇದರಲ್ಲಿ. ಅದೇ ರೀತಿ ನೆಕ್ಸ್ಟ್ ಇದರಲ್ಲಿ ಮಿನಿಮಮ್ ಅರ್ಥ ಆಯ್ತಾ, ಎಷ್ಟು ವರ್ಷಕ್ಕೆ ಹೂಡಿಕೆ ಮಾಡುವಂಥದ್ದು, ಮ್ಯಾಕ್ಸಿಮಮ್ ಎಷ್ಟು ಹೂಡಿಕೆ ಮಾಡಬಹುದು ಈ ಒಂದು ಸ್ಕೀಮ್ ನಲ್ಲಿ. ಅದೇ ರೀತಿ ಎಮರ್ಜೆನ್ಸಿ ಇದ್ರೆ ಏನಾದರೂ ವಿತ್ಡ್ರಾ ಮಾಡ್ಕೊಳ್ಬೋದಾ ಅಮೌಂಟ್, ನಾವೇನಾದ್ರೂ ಅಮೌಂಟ್ ಹಾಕಿರೋದು ಇನ್ ಕೇಸ್ ಎಮರ್ಜೆನ್ಸಿ ಏನಾದರೂ ಆದ್ರೆ ಇಮಿಡಿಯೇಟ್ಲಿ ವಿತ್ಡ್ರಾ ಮಾಡ್ಕೊಳ್ಬೋದಾ, ಇಮಿಡಿಯೇಟ್ಲಿ ವಿತ್ಡ್ರಾವನ್ನ ಮಾಡ್ಕೊಳ್ಬೋದಾ. ಅದೇ ರೀತಿ ಪೋಸ್ಟ್ ಆಫೀಸ್ನಲ್ಲಿ ಈ ಅಕೌಂಟ್ ಓಪನ್ ಮಾಡಿಸ್ಬೋದಾ ಅಥವಾ ಬೇರೆ ಕಡೆ ಎಲ್ಲಾದರೂ ಓಪನ್ ಮಾಡ್ಕೊಡ್ತಾರಾ, ಅಥವಾ ಇದರಲ್ಲಿ ಇಂಟ್ರೆಸ್ಟ್ ಎಷ್ಟಿರುತ್ತೆ, ಅದೇ ರೀತಿ ಇದರಲ್ಲಿ ಮಿನಿಮಮ್ ಅಮೌಂಟ್ ಎಷ್ಟನ್ನು ನಾವು ಇನ್ವೆಸ್ಟ್ ಅನ್ನ ಮಾಡಬೇಕಾಗುತ್ತೆ, ಇದರಲ್ಲಿ ಬಡ್ಡಿ ಎಷ್ಟಿರುತ್ತೆ, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ ಸ್ನೇಹಿತರೆ, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಈ ಸ್ಕೀಮ್ ಬಂದು ಮೊದಲನೇದಾಗಿ ಕೇಂದ್ರ ಸರ್ಕಾರದ್ದಾಗಿರ್ತದೆ. ಎಷ್ಟು ಬಡ್ಡಿ ಸಿಗುತ್ತೆ ಅಂದ್ರೆ ಸುಮಾರು seven point five percent interest ಸಿಗುತ್ತೆ ನಿಮಗೆ. ಸ್ನೇಹಿತರೆ, ನೀವೇನಾದ್ರೂ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ರೆಡಿ ಇದ್ರೆ ನೀವು ಇಮಿಡಿಯೇಟ್ಲಿ ಇದರಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ಬೇಗ ಶಾರ್ಟ್ ಟರ್ಮ್ ನಲ್ಲಿ ನೀವು ಇನ್ವೆಸ್ಟ್ಮೆಂಟ್ ವಿತೌಟ್ ರಿಸ್ಕ್ ಅಂತ ಹೇಳ್ಬೋದು. ಯಾವುದೇ ತರಹದ ರಿಸ್ಕ್ ಗಳಿರೋದಿಲ್ಲ, ಹಣ ಕಳ್ಕೊಳ್ತೀವಿ ಅನ್ನೋ ಒಂದು ಭಯ ಇರೋದಿಲ್ಲ. ಆಹಾ, ಒಂದು ಭಯ ಮುಕ್ತವಾದಂತಹ ಒಂದು ಸ್ಕೀಮ್ ಅಂತ ಹೇಳ್ಬೋದು. ಯಾವುದೇ ರೀತಿ ನಿಮಗೆ ತೊಂದರೆಗಳು, ಅಡ್ಡಿ ಆತಂಕಗಳು ಉಂಟು ಪಡಿಸ್ತಾ ಇರುವಂತಹ ಒಂದು ಸ್ಕೀಮ್ ಅಂತ ಹೇಳ್ಬೋದು. ಶಾರ್ಟ್ ಟರ್ಮ್ ಅಲ್ಲಿ ನಿಮಗೆ ಈ ಒಂದು ಸ್ಕೀಮ್ ತುಂಬಾ ಉಪಯೋಗ ಆಗುತ್ತೆ ಹೆಣ್ಣು ಮಕ್ಕಳಿಗಾಗಿರ್ಬೋದು. ಈಗ ಫಾರ್ ಎಕ್ಸಾಂಪಲ್ ಹೇಳೋದಾದ್ರೆ ಹೆಣ್ಣು ಮಕ್ಕಳಿಗೆ ಮದುವೆ ಮಾಡಬೇಕು ಅನ್ಕೊಂಡಿರ್ತೀರಾ, ಜಸ್ಟ್ ಏಜ್ ಒಂದು ಇಪ್ಪತ್ತೊಂದು, ನೀವು ಇಪ್ಪತ್ತೈದು ವರ್ಷಕ್ಕೆ ನೀವೇನಾದ್ರೂ ಮದುವೆ ಪ್ಲಾನಿಂಗ್ ಇದ್ರೆ ನೀವು ಇಪ್ಪತ್ತೊಂದು ವರ್ಷದಲ್ಲಿ ನೀವು ಅಕೌಂಟ್ ಓಪನ್ ಮಾಡಿಸ್ಕೊಂಡು ನೀವು ಇಮಿಡಿಯೇಟ್ಲಿ ನೀವು ಏನ್ ಮಾಡ್ಬೋದು, ಒಂದು ತಿಂಗಳಿಗೆ ಇಷ್ಟು ಅಂತ ಅಮೌಂಟ್ ಅನ್ನ ಫಿಕ್ಸ್ ಮಾಡ್ಕೊಂಡು, ಅಂದ್ರೆ ತಿಂಗಳಿಗೆ ಡೆಪಾಸಿಟ್ ಮಾಡ್ಕೊಂಡು ಹೋದ್ರೆ ಅದು ನಿಮಗೆ ಒಂದು ಎರಡು ವರ್ಷದಲ್ಲಿ ನಿಮಗೆ ಮೆಚುರಿಟಿ ಅಮೌಂಟ್ ಅಂತ ಸಿಗುತ್ತೆ. ಅರ್ಥ ಆಯ್ತಾ? ಸುಮಾರು ಚಕ್ರ ಬಡ್ಡಿ ಎಲ್ಲ ಸೇರಿಸಿ ಎರಡು ವರ್ಷಕ್ಕೆ ನಿಮಗೆ ಮೂವತ್ತೈದು ಸಾವಿರ ರೂಪಾಯಿ ಗಂಟನೂ ಸಹ ಒಂದು ಬಡ್ಡಿಯ ರೂಪದಲ್ಲಿ ಹಣ ಸಿಗುತ್ತೆ, ಎಕ್ಸ್ಟ್ರಾ ಅಮೌಂಟ್. ಅರ್ಥ ಆಯ್ತಾ? ಇನ್ವೆಸ್ಟ್ಮೆಂಟ್ ಮಾಡಿರೋದು ಬಿಟ್ಟು ಎರಡು ವರ್ಷಕ್ಕೆ ಯಾವ ಅಂದ್ರೆ ನಿಮಗೆ ಮೂವತ್ತೈದು ಸಾವಿರ ದುಡ್ಡು ಕೊಡ್ತಾರೆ ಹೇಳ್ರಿ. ದಯವಿಟ್ಟು ಇದು ಒಳ್ಳೆ ಸ್ಕೀಮ್, ಹೆಣ್ಮಕ್ಳಿಗೆ ಸಿಕ್ಕಾಪಟ್ಟೆ ಬೆನಿಫಿಟ್ ಆಗುತ್ತೆ ಅಂತ ಹೇಳ್ಬೋದು. ಸತ್ರ ಅದೇ ರೀತಿ ಇದರಲ್ಲಿ ಬಡ್ಡಿ ಸೆವೆನ್ ಪಾಯಿಂಟ್ ಫೈವ್ ಪರ್ಸೆಂಟ್ ಅಷ್ಟು ಫಿಕ್ಸ್ಡ್ ಬಡ್ಡಿ ಆಗಿರ್ತದೆ. ಅದೇ ರೀತಿ ಫಿಕ್ಸ್ಡ್ ಬಡ್ಡಿ ಅಂದ್ರೆ ಅದೊಂದೇ ಅಲ್ಲ, ಚಕ್ರ ಬಡ್ಡಿನೂ ಸಹ ನಿಮಗೆ ಸಿಗುತ್ತೆ. ಚಕ್ರ ಬಡ್ಡಿನೂ ಸಹ ನೀವು ಆರಾಮಾಗಿ ಅರ್ನ್ ಮಾಡಬಹುದು. ಅದೇ ರೀತಿ ಇದರಲ್ಲಿ ಮಿನಿಮಮ್ ಅಂದ್ರೆ ಒಂದು ಸಾವಿರ ರೂಪಾಯಿ ನೀವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಲೇಬೇಕು. ಅದೇ ರೀತಿ ಮ್ಯಾಕ್ಸಿಮಮ್ ನೀವು ಎರಡು ಲಕ್ಷದ ಗಂಟ ಒಂದು ವರ್ಷಕ್ಕೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು. ಅರ್ಥ ಆಯ್ತಾ? ಕೂಡಲೇ ನಿಮ್ಮ ಹತ್ರ ದುಡ್ಡಿದ್ರೆ ಇಮಿಡಿಯೇಟ್ಲಿ ನೀವು ಎರಡು ಲಕ್ಷ ಒಟ್ಟಿಗೆನೂ ಸಹ ಇನ್ವೆಸ್ಟ್ ಮಾಡಬಹುದು. ಇಲ್ಲ ದುಡ್ಡಿಲ್ಲ ಅಂದ್ರೆ ತಿಂಗಳ ತಿಂಗಳಿಗೆ ಒಂದು ಮೂರ್ ಸಾವಿರನೋ ಐದು ಸಾವಿರನೋ ಒಂದು ಹತ್ತು ಸಾವಿರನೋ ಈ ತರ ನೀವು ಇನ್ವೆಸ್ಟ್ಮೆಂಟ್ ಮಾಡಬಹುದು. ಬಟ್ ವರ್ಷಕ್ಕೆ ಒಂದು ಸಾವಿರ ರೂಪಾಯಿಂದ ಹಿಡಿದು ಎರಡು ಲಕ್ಷ ಅಮೌಂಟ್ ಕ್ರಾಸ್ ಮಾಡಬಾರ್ದು. ಅರ್ಥ ಆಯ್ತಾ? ಎರಡು ಲಕ್ಷದ ಒಳಗಡೆನೆ ನೀವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಕೊಳ್ಬೇಕಾಗುತ್ತೆ. ಇದರಲ್ಲಿ ಏನಾದ್ರೂ ಎಮರ್ಜೆನ್ಸಿ ಇದ್ರೆ ಯಾವ ತರ ವಿಡ್ರಾ ಮಾಡ್ಕೊಳ್ಬಹುದು ಅಮೌಂಟ್? ಎರಡು ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿರ್ತೀರ, ಕೂಡಲೇ ಏನೋ ಎಮರ್ಜೆನ್ಸಿ ಬಂತು, ಎಮರ್ಜೆನ್ಸಿಗೋಸ್ಕರ ಅಮೌಂಟ್ ಏನಾದ್ರು ವಿಡ್ರಾ ಮಾಡ್ಕೊಳ್ಬೇಕು ಅಂದ್ರೆ ಏನ್ ಮಾಡ್ಬೋದು? ಸುಮಾರು ನೀವೇನಾದ್ರೂ ಒಂದು ವರ್ಷದ ಒಳಗಡೆ ನೀವೇನಾದ್ರೂ ಅಮೌಂಟ್ ಅನ್ನ ವಿಡ್ರಾ ಮಾಡ್ಕೊಳ್ಬೇಕು ಅಂದ್ರೆ ಅವರು ನಿಮ್ಗೆ ಆ ಬಡ್ಡಿನೂ ಕೊಡ್ತಾರೆ, ಏನೋ ಪ್ರಾಬ್ಲಮ್ ಆಗೋದಿಲ್ಲ. ಬಟ್ ಒಂದು ಚಾರ್ಜಸ್ ಅಂತ ಕಟ್ ಮಾಡ್ಕೊಳ್ತಾರೆ, ಒಂದ್ ಪರ್ಸೆಂಟ್ ಎರಡು ಪರ್ಸೆಂಟ್ ಕಟ್ ಮಾಡ್ಕೊಂಡು ನಿಮ್ಮ ಹಣನ ನಿಮ್ಗೆ ಹಿಂತಿರುಗಿಸ್ತಾರೆ ಅಂತ ಹೇಳ್ಬೋದು. ಅದ್ರಲ್ಲಿ ಯಾವುದೇ ರೀತಿಯ ನಿಮ್ಗೆ ಲಾಸಸ್ ಅಂತೂ ದಯವಿಟ್ಟು ಆಗೋದಿಲ್ಲ ಅಂತ ಹೇಳ್ಬೋದು. ಅದೇ ತರ ಇದರಲ್ಲಿ ಒಂದು ಟ್ಯಾಕ್ಸ್ ಬೆನಿಫಿಟ್ಗಳು ಸಿಗುತ್ತೆ ನಿಮ್ಗೆ, ಯಾವುದೇ ರೀತಿಯ ಒಂದು ಟ್ಯಾಕ್ಸ್ ಬಟ್ ಮತ್ತೊಂದಕ್ಕೆ ಟ್ಯಾಕ್ಸ್ ಕಟ್ಟೋದಾಗಿರ್ಲಿ ಯಾವುದೇ ರೀತಿಯ ಒಂದು ಸಮಸ್ಯೆಗಳು ಇರೋದಿಲ್ಲ. ದಯವಿಟ್ಟು ಈ ಸ್ಕೀಮ್ ಅಲ್ಲಿ ಏನಾದ್ರೂ ನೀವು ಅಪ್ಲಿಕೇಶನ್ ಹಾಕಿಸ್ಕೊಳ್ಬೇಕು ಅನ್ಕೊಂಡಿದ್ರೆ ಹದಿನೆಂಟು ವರ್ಷದ ಒಳಗಿನ ನಿಮ್ಮ ಮಕ್ಕಳೇನಾದ್ರೂ ಆಗಿದ್ರೆ ನಿಮ್ಮ ಪೇರೆಂಟ್ಸ್ ಯಾರೆಲ್ಲ ಇದಾರೋ ನಿಮ್ಮ ಅಕೌಂಟಲ್ಲೇ ನಿಮ್ಮ ಮಕ್ಕಳ ಹೆಸರಲ್ಲೇ ಅಕೌಂಟ್ ಓಪನ್ ಮಾಡಿಸಿ ನೀವು ಅಕೌಂಟನ್ನು ಮೇಂಟೈನ್ ಮಾಡಬೇಕಾಗುತ್ತೆ. ನೀವೇನಾದರೂ ಹದಿನೆಂಟು ವರ್ಷದ ಮೇಲ್ಪಟ್ಟವರಾಗಿದ್ದರೆ ನೀವು ಸಹ ಅಕೌಂಟನ್ನು ಓಪನ್ ಮಾಡಿಸ್ಕೊಳ್ಬೋದು, ಯಾವುದೇ ರೀತಿಯ ಒಂದು ಪ್ರಾಬ್ಲಮ್ಗಳಾಗೋದಿಲ್ಲ. ಹದಿನೆಂಟು ವರ್ಷದ ಮೇಲ್ಪಟ್ಟಿರುವಂಥ ಯಾರೇ ಆಗಿರಲಿ ಅಕೌಂಟ್ ಅವರೇ ಮೇಂಟೈನ್ ಮಾಡ್ಕೊಳ್ಬೋದು, ಯಾವುದೇ ರೀತಿಯ ಒಂದು ಸಮಸ್ಯೆಗಳಾಗೋದಿಲ್ಲ. ಇದಕ್ಕೆ ಬೇಕಾಗಿರುವಂಥ ಒಂದು ದಾಖಲಾತಿಗಳು ಏನೇನು ಅಂದರೆ ಮೇಯ್ನ್ ಆಗಿ ಒಂದೆರಡು ಮೂರು ಫೋಟೋ ಕೇಳ್ತಾರೆ. ಅದೇ ರೀತಿ ಆಧಾರ್ ಕಾರ್ಡು, ಪಾನ್ ಕಾರ್ಡು ಇಷ್ಟಿದ್ರೆ ಸಾಕು. ಈ ಪೋಸ್ಟ್ ಆಫೀಸ್ನಲ್ಲಿ ಒಂದು ಇದೊಂದು ಒಳ್ಳೆಯ ಸ್ಕೀಮ್ ಅಂತ ಹೇಳ್ಬೋದು. ಈ ಪೋಸ್ಟ್ ಆಫೀಸಲ್ಲಿ ಅಕೌಂಟನ್ನು ಓಪನ್ ಮಾಡಿಸ್ಕೊಳ್ಬೋದು. ಯಾವುದೇ ರೀತಿಯ ಒಂದು ಟೆನ್ಷನ್ಗಳು, ಒಂದು ರಿಸ್ಕು, ಇನ್ವೆಸ್ಟ್ಮೆಂಟ್ ಅಲ್ಲಿ ರಿಸ್ಕ್ ಇರೋದಿಲ್ಲ, ಏನು ಪ್ರಾಬ್ಲಮ್ ಇರೋದಿಲ್ಲ. ನೀವು ಮಂತ್ಲಿ ಮಂತ್ಲಿ ನೀವು ಅಕೌಂಟ್ಗೆ ಡೆಪಾಸಿಟ್ ಅನ್ನ ಮಾಡ್ಕೊಂಡ್ರೆ ಮಂತ್ಲಿ ಮಂತ್ಲಿಗೆ ನಿಮಗೆ ಏನು ಇಂಟ್ರೆಸ್ಟ್ ಬರುತ್ತೋ ಅದು ಇಂಟ್ರೆಸ್ಟ್ ಆಟೋಮೆಟಿಕ್ ಆಗಿ ಜನರೇಟ್ ಆಗುತ್ತಾ ಹೋಗುತ್ತೆ. ಒಟ್ಟಿಗೆ ನೀವು ಎರಡು ವರ್ಷ ಆದಮೇಲೆ ನೀವು ಒಂದು ಇದನ್ನ ಮೆಚುರಿಟಿ ಅಮೌಂಟ್ ಏನಿರ್ತದೆ ಅದು ನಿಮ್ಮ ಸೇವಿಂಗ್ ಬ್ಯಾಂಕ್ ಅಕೌಂಟ್ಗೆ ಬರುತ್ತೆ. ಯಾವುದೇ ರೀತಿಯ ಒಂದು ಪ್ರಾಬ್ಲಮ್ಗಳು ಆಗೋದಿಲ್ಲ. ಯಾರೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಯಾರೆಲ್ಲ ಒಂದು ಎಫ್ ಡಿ ಮಾಡಬೇಕು, ಅದು ಇದು ಮಾಡಬೇಕು ಅಂದ್ಕೊಂಡಿದ್ರೆ ದಯವಿಟ್ಟು ಇದರಲ್ಲಿ ಮಹಿಳಾ ಸಮ್ಮಾನ್ ಯೋಜನೆಯಲ್ಲಿ ನೀವು ಇನ್ವೆಸ್ಟ್ಮೆಂಟನ್ನು ಮಾಡ್ಬೋದು. ಅದೇ ರೀತಿ ನೆಕ್ಸ್ಟು ನೀವು ಏನಾದರೂ ಸೇವಿಂಗ್ ಬ್ಯಾಂಕ್ ಅಕೌಂಟಲ್ಲಿ ಏನಾದರೂ ಇಟ್ಟರೆ ಕೇವಲ ಮೂರರಿಂದ ನಾಲ್ಕು ಪರ್ಸೆಂಟ್ ಬಡ್ಡಿ ರಿಟರ್ನ್ ಸಿಗುತ್ತೆ. ನೀವು ಎಫ್ ಡಿ ಮಾಡಿದ್ರೆ ಕೇವಲ ಆರು ಪರ್ಸೆಂಟಿಂದ ಆರು ಪಾಯಿಂಟ್ ಒಂದರಿಂದ ಹಿಡಿದು ಒಂದು ಆರು ಪಾಯಿಂಟ್ ಐದು ಪರ್ಸೆಂಟ್ ಒಳಗಡೆ ನಿಮಗೆ ಎಫ್ ಡಿನಲ್ಲಿ ಇಂಟ್ರೆಸ್ಟ್ ಆಫ್ ರೇಟ್ ಸಿಗುತ್ತೆ ಅಷ್ಟೇ. ಅದಕ್ಕಿಂತ ಹೆಚ್ಚಾಗಂತೂ ದ ಯಾವುದೇ ಕಾರಣಕ್ಕೂ ಸಿಗೋದಿಲ್ಲ. ದಯವಿಟ್ಟು ನೀವೇನು ಮಾಡ್ತೀರ ಅಂದರೆ seven point five interest rate ಇದೆ, ನೀವು ಪಿ ಪಿ ಎಫ್ ಅಲ್ಲೂ ಸಹ ನೀವು ಮಾಡ್ಬೋದು. ಅದೇ ರೀತಿ ಮಹಿಳಾ ಸಮ್ಮಾನ್ ಯೋಜನೆ ಇದು ಶಾರ್ಟ್ ಟರ್ಮ್ ಅಂತಲೇ ಹೇಳ್ಬೋದು. ಅದೇ ರೀತಿ ಪಿ ಪಿ ಎಫ್ ಆದರೆ ಹದಿನೈದು ವರ್ಷ ಮೆಚುರಿಟಿ ಅಮೌಂಟ್ ಇರ್ತದೆ. ಬಟ್ ಇದಾದರೆ ಕೇವಲ ಎರಡು ವರ್ಷ ಮೆಚುರಿಟಿ ಅಮೌಂಟ್ ಸಿಗುತ್ತೆ ನಿಮಗೆ. ದಯವಿಟ್ಟು ಏನಾದರೂ ನೀವು ಅಕೌಂಟ್ ಓಪನ್ ಮಾಡಿಸ್ಕೊಳ್ಳೋದ್ರೆ ಕೂಡಲೇ ನಿಮ್ಮ ಹತ್ರದಲ್ಲಿರುವಂಥ ಒಂದು ಪೋಸ್ಟ್ ಆಫೀಸಿಗೆ ವಿಸಿಟ್ ಮಾಡಿ ಅಕೌಂಟನ್ನು ಓಪನ್ ಮಾಡಿಸ್ಕೊಳ್ಬೋದು. ಯಾವುದೇ ರೀತಿಯ ಸಮಸ್ಯೆಗಳು, ತೊಂದರೆಗಳು ಯಾವುದೇ ಕಾರಣಕ್ಕೂ ಆಗೋದಿಲ್ಲ. ಓಕೆ, ಇದೇ ರೀತಿ ಯಾವುದಾದ್ರೂ ಅಪ್ಡೇಟಿಂಗ್ ಆದಂಥ ಒಂದು ವಿಚಾರಗಳಿದ್ರೆ ಖಂಡಿತ ನಾನು ನಿಮಗೆ ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಯಾವ್ದಾ ಯಾರಾದರೂ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಓಕೆ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.